ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ದಾಸವಾಳ ಗಿಡ ಇದು ಕಟಿಂಗಿಂದ ಬಂದಿದ್ದು, ರೀಪಾಟ್ ಮಾಡಿದೆ ಅಂತ ಹೇಳಿದ್ನಲ್ಲ ನೋಡಿ, ಇದು ಮಾರನೇ ಬೆಳೆಗೆ ಚೆನ್ನಾಗಿ ಸೆಟ್ಟಾಗಿದೆ. ಅದರಲ್ಲಿ ಒಂದು ಹೂವು ಸಹ ಅರಳಿದೆ. ಇವತ್ತು ನಾನು ಅದು ಹೂವು ಸಹ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇದು ಪನ್ನೀರ್ ರೋಸು, ಅದರಲ್ಲೂ ಇವತ್ತು ಎರಡು ಹೂ ಬಿಟ್ಟಿದೆ. ನೆನ್ನೆ ಮೂರೇನೋ ಹೂ ಬಿಟ್ಟಿತ್ತು, ಇವತ್ತು ಎರಡು ಹೂ ಬಿಟ್ಟಿದೆ. ಇವತ್ತು ಹೆಚ್ಚಿಗೆ ಗಾರ್ಡನ್ ಕೆಲಸ ಏನೂ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ಮುಂದೆ ಹೇಳ್ತೀನಿ. ಇವತ್ತು ನೋಡಿ, ಇದು ಎರಡು ಹೂ ಬಿಟ್ಟಿದೆ. ಅಂದರೆ ರೆಡ್ಡಲ್ಲೇ ಸೆಂಟ್ರಲ್ಲಿ ಯೆಲ್ಲೋ ಕಲರ್ ಇದೆ ನೋಡಿ, ಅದು ಎರಡು ಹೂ ಬಿಟ್ಟಿದೆ. ಇನ್ನು ಫುಲ್ಲು ರೆಡ್ ಇರುತ್ತಲ್ಲ, ಅದೇ ಬೇರೆ ಇದೇ ಬೇರೆ, ಮತ್ತೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ರೆಡ್ ಅಲ್ಲ, ಅಂದರೆ ರೆಡ್ಡೇನೆ ಮಧ್ಯದಲ್ಲಿ ಯೆಲ್ಲೋ ಕಲರ್ ಇದೆ, ಅದು ಇನ್ನೊಂದು ಫುಲ್ಲು ರೆಡ್ಡು ಅದು. ಇದು ಡಬಲ್ ಪೆಟಲ್ ದಾಸವಾಳ ಹೂವು, ಅಂದರೆ ಚಿಕ್ಕ ಚಿಕ್ಕದಾಗೆ ಬಿಡುತ್ತೆ ನೋಡಿ. ಅಂದರೆ ಅದು ನೋಡಿ ಮುಟ್ಟಿದ ತಕ್ಷಣ ಉದುರೋಗುತ್ತೆ, ಆ ಥರ ಹೂವು ಇದು. ಅಂದರೆ ಮೊಗ್ಗು ಅಷ್ಟೇ, ನಾವೇನಾನ ಸ್ವಲ್ಪ ಹಿಂಗೆ ಟಚ್ ಮಾಡಿದ್ರೆ ಅದು ಹಂಗೆ ಉದುರೋಗುತ್ತೆ. ಇನ್ನು ಸ್ವಲ್ಪ ಗುಲಾಬಿ ಹೂವನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದು ಸ್ವಲ್ಪ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಳಸಕ್ಕೆಲ್ಲ ವೀಳ್ಯದೆಲೆ ಬೇಕಲ್ಲ ಅಂತ ಆ ವೀಳ್ಯದೆಲೆನೂ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನಾನು ಕಳ್ಸಕ್ಕೆ ಬೇಕು ಅಂತಲೇ ನಾನು ಇಷ್ಟು ದೊಡ್ಡದಾಗಿರೋ ಅಂಥದ್ದು ವೀಳ್ಯದೆಲೆ ಬಳ್ಳಿ ತಗೊಂಡು ಹಾಕಿದ್ದೀನಿ. ಅಂದರೆ ಫಸ್ಟು ನನ್ನ ಗಾರ್ಡನಲ್ಲಿ ಚಿಕ್ಕ ಚಿಕ್ಕದಿತ್ತು, ಅದು ತೆಗೆದಾಕ್ಬಿಟ್ಟು ಆಮೇಲೆ ನಾನು ಇದನ್ನು ತೊಗೊಬಂದು ಹಾಕ್ದೆ. ಇನ್ನು ಶಂಖಪುಷ್ಪ ಅಂತೂ ನೋಡಿ, ಎಲೆಗೊಂದೊಂದು ಹೂ ಬಿಟ್ಟಿದೆ. ಅಲ್ಲಿ ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ ಅಂತ. ಅಂದರೆ ಇದಕ್ಕೆ ಎಕ್ಸ್ಟ್ರಾ ಕೇರಿಂಗ್ ಅಂತ ಏನೂ ಇಲ್ಲ, ಅಂದರೆ ನೀರು ಜಾಸ್ತಿ ಬೇಕು ಈ ಗಿಡಕ್ಕೆ. ಸ್ವಲ್ಪ ನೀರು ಹಾಕೋದೇನಾದರೂ ಒಂದಿನ ನಾವು ಹಾಕಿಲ್ಲ ಅಂದರೆ ಎಲೆ ಎಲ್ಲ ಹಣ್ಣೆಲೆ ಆಗಿ ಎಲ್ಲ ಉದುರೋಗ್ಬಿಡುತ್ತೆ. ಹಾಗಾಗಿ ಈ ಶಂಖಪುಷ್ಪ ಹೂವಿನ ಗಿಡ ನೀರು ಹೆಚ್ಚು ಇಷ್ಟಪಡುತ್ತೆ. ಅಂದರೆ ನಾನು ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಹಾಕ್ತಿರ್ತೀನಿ ಇದಕ್ಕೆ. ಹಾಗಾಗಿ ಇವತ್ತು ಸ್ವಲ್ಪ ಶಂಖಪುಷ್ಪ ಹೂವು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದರಲ್ಲಿ ಹಂಗೆ ಬಿಡ್ತು ಅಂದರೆ ಅದು ಬೀಜ ರೆಡಿ ಆಗುತ್ತೆ. ಹಾಗಾಗಿ ಹೂವೆಲ್ಲನೂ ತೆಗಿತಾ ಇದ್ದೀನಿ. ಇನ್ನು ಇದು ಡಬಲ್ ಕಲರು, ಅಂದರೆ ವೈಟು ಪಿಂಕು ಮಿಕ್ಸ್ ಇದೆ. ಅದು ಒಂದು ಹೂ ಬಿಟ್ಟಿದೆ ಇವತ್ತು. ನಿನ್ನೆ ಎರಡು ಹೂ ಬಿಟ್ಟಿತ್ತು, ಇವತ್ತು ಒಂದು ಹೂ ಬಿಟ್ಟಿದೆ. ಇನ್ನು ಇದು ಡಬಲ್ ಪೆಟಲು, ಅಂದರೆ ಇದು ಪಿಂಕೇನೆ, ಅದು ಕ್ಯಾಮ್ರಾದಲ್ಲಿ ಅಷ್ಟು ಸರಿ ಕಾಣಿಸ್ತಾ ಇಲ್ಲ. ಅದು ನಾನು ಕಟಿಂಗಿಂದನೇ ಬೆಳೆಸಿರೋದು, ಅಂದರೆ ಅದು ಎರಡು ಗಿಡ ಇದೆ ಆ ಥರ. ಇನ್ನು ಇದು ವೈಟು, ಅಂದರೆ ವೈಟು ಪಿಂಕು ಮಿಕ್ಸ್ ಇದೆ, ಸಿಂಗಲ್ ಪೆಟಲು, ಅದು ಎರಡು ಬಿಟ್ಟಿದೆ ಇವತ್ತು. ಅಂದರೆ ಒಂದು ಟೊಮೊಟೊ ಹಣ್ಣು ಹಣ್ಣಾಗಿದೆ, ಅದು ಒಂದೊಂದೇ ಒಂದೊಂದೇ ಹಣ್ಣಾಗ್ತಾನೆ ಇದೆ. ನಾನು ಅದನ್ನು ಒಂದೊಂದು ಇರೋದನ್ನೇ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬರ್ತಿದ್ದೀನಿ. ಇನ್ನು ಇದು ಸಿಂಗಲ್ ಪೆಟಲು, ಚಿಕ್ಕ ಚಿಕ್ಕದಾಗಿ ಹೂ ಬಿಡುತ್ತೆ ನೋಡಿ, ಇದು ಪಿಂಕು ಅದು. ಅಂದರೆ ಇದು ಅಷ್ಟೇ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಎಷ್ಟೊಂದು ಹೂವು ಸಿಕ್ಕಿದೆ ನೋಡಿ ಇವತ್ತು, ಒಂದು 10-15 ಏನೋ ಹೂವಿದೆ. ಹಾಗಾಗಿ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆನೆ ನಾನು 10 ಗಂಟೆಗೆ ಗಾರ್ಡನಿಗೆ ಬಂದಿದ್ದೀನಲ್ಲ, ಆವಾಗ ಇದು ಹೂವೆಲ್ಲ ಹಾರ್ವೆಸ್ಟ್ ಮಾಡೋದು. ನನಗೆ ಅಷ್ಟು ಟೈಮ್ ಆಗೋಗ್ಬಿಟ್ಟಿರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅದು ಬೇಗನೆ ಬರೋಕ್ಕೂ ಆಗೋದಿಲ್ಲ ನನಗೆ. ಅದು ಬರಬೇಕು ಅಂದರೆ ನಾನು 10 ಗಂಟೆ ಮೇಲೇ ಬರಬೇಕು. ನೋಡಿ ಇವಾಗ ಅಷ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ತೊಗೊಂಬಂದಿದ್ದೆ ನೋಡಿ, ಇಷ್ಟು ಹೂವು ಸಿಕ್ಕಿದೆ. ಇವತ್ತು ಸ್ವಲ್ಪ ಸೇವಂತಿಗೆನೂ ಹಾರ್ವೆಸ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ಅದು ಎಲ್ಲ ಅರಳಿ ಎಲ್ಲ ಉದುರೋಗ್ತಾ ಇತ್ತು. ಹಾಗಾಗಿ ಸುಮ್ಮನೆ ಉದುರೋಗಿ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದ್ದೀನಿ. ಅದು ಅಷ್ಟೇ, ಪಿಂಕುದು ಅಷ್ಟೇ, ಅದು ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಕಲರ್ ಚೇಂಜ್ ಆಗುತ್ತೆ. ಹೂವೆಲ್ಲ ಹಾರ್ವೆಸ್ಟ್ ಮಾಡಿ ಅಂದರೆ ಗಾರ್ಡನಿಗೆ ಹೋಗೋಕ್ಕಿಂತ ಮುಂಚೆನೇ ನಾನು ನೆಲ ಎಲ್ಲ ಒರೆಸ್ಬಿಟ್ಟು ಹೋಗಿರ್ತೀನಿ. ಇನ್ನು ಅದು ಹೂವೆಲ್ಲ ತೊಗೊಬಂದು ನಾನು ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿದಾಗ ನಾನು ವೀಡಿಯೋ ಮಾಡಿಲ್ಲ. ಇದು ಹೂ ಪ್ರಸಾದ ಆದಮೇಲೆ ನಾನು ವೀಡಿಯೋ ಮಾಡಿರೋದು. ಯಾಕೆಂದರೆ ನನಗೆ ಯಾಕೋ ತುಂಬಾ ಮೈಕೈ ನೋವು, ತಲೆನೋವು, ಏನು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ನಾನು. ಅದು ಹೆಂಗೆ ಪೂಜೆ ಮಾಡೋದನ್ನೋ ಏನೋ ಗೊತ್ತಿಲ್ಲ. ಹಂಗಾಗಿ ವಾರ ಮಾಡಿಬಿಟ್ಟು, ಇವತ್ತು ಶುಕ್ರವಾರ ವಾರ ಮಾಡಿಬಿಟ್ಟು ನಾನು ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡೆ ಅಷ್ಟೇ. ಮಲ್ಕೊಂಡು ಒಂದು ಅವರ್ ಆದಮೇಲೆ ಎಚ್ಚರ ಆಯಿತು. ಆವಾಗ ಹೋಗಿ ನೋಡಿದ್ರೆ ಹೂ ಪ್ರಸಾದ ಆಗಿತ್ತು. ಆವಾಗ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ತುಂಬಾ ಮೈಕೈ ನೋವು, ತಲೆನೋವು, ಏನೋ ಒಂಥರ ಮೈಯೆಲ್ಲ ಭಾರ, ಏನು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನಾನು ಸ್ವಲ್ಪ ಇವತ್ತು ಏನು ಕೆಲಸ ಮಾಡಿಲ್ಲ, ಗಾರ್ಡನ್ ಕೆಲಸ. 12:30ಗೆಲ್ಲ ಪೂಜೆ ಆಯಿತು. ಪೂಜೆ ಆಗಿ ನಾನು ಮಲ್ಕೊಂಡು ಇವಾಗ ಎದ್ದಿದ್ದೀನಿ ನೋಡಿ. ನಾನು ಡೋಲೋ 650 ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡಿದ್ದೆ. 4 ಗಂಟೆಗೆ ಎದ್ದಿದ್ದೀನಿ ನೋಡಿ. 4 ಗಂಟೆಗೆ ಎದ್ದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು ಮಾತ್ರೆ ನುಂಗಿದ್ಮೇಲೆ. ಟೀ ಕುಡಿದ್ಬಿಟ್ಟು ಸ್ವಲ್ಪ ಗಾರ್ಡನ್ಗೆ ಹೋಗೋಣ, ಏನಾದರೂ ಕೆಲಸ ಮಾಡೋಣ ಅಂದರೆ ಸುಮಾರು ಕೆಲಸ ಎಲ್ಲ ಬಾಕಿ ಇದೆ. ಹಂಗಾಗಿ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಟೀ ಕುಡಿದು ಹೋಗೋಣ ಅಂತ ಟೀ ಮಾಡ್ತಾಯಿದ್ದೀನಿ ನೋಡಿ. ಗಾರ್ಡನಲ್ಲಿ ಕೆಲಸ ಇಲ್ಲ ಅನ್ನೋ ರೀತಿಯೇ ಇರೋದಿಲ್ಲ, ಡೈಲಿ ಕೆಲಸ ಇದ್ದೇ ಇರುತ್ತೆ. ಅಂದರೆ ಸ್ವಲ್ಪ ಟೊಮೊಟೊ ಗಿಡ ಎಲ್ಲ ಕೆಳಗಡೆ ಬಗ್ಗೋಗ್ಬಿಟ್ಟಿದೆ, ಅದನ್ನೆಲ್ಲ ಕಟ್ಟಬೇಕು. ಅಂದರೆ ಇವತ್ತು ಕೆಲಸ ಮಾಡೋಣ ಅಂದ್ಕೊಂಡೆ, ಯಾಕೋ ನನಗೆ ಮೈ ಸರಿ ಇಲ್ಲ, ಹಂಗಾಗಿ ಏನು ಕೆಲಸ ಮಾಡೇ ಇಲ್ಲ. ಇವಾಗ ಒಂದು ಸ್ವಲ್ಪ ರಿಲೀಫ್ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಟೀ ಕುಡಿದ್ರೆ ಒಂದು ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತಲ್ಲ ಅಂದ್ಬಿಟ್ಟು ಟೀ ಮಾಡ್ಕೊಂಡು ಕುಡಿದು ಹೋಗೋಣ ಅಂತ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಮನುಷ್ಯ ಚೆನ್ನಾಗಿದ್ರೇ ಚೆಂದ, ಇಲ್ಲ ಅಂದರೆ ಸ್ವಲ್ಪ ಏನಾದರೂ ಏರುಪೇರು ಆಯಿತು ಅಂದರೆ ಈ ಥರ ಎಲ್ಲ ಆಗುತ್ತೆ. ಒಂದೇ ಸತಿ ನಾನು ಮೆಟ್ಲು ಇಳಿದು ಹತ್ತುತ್ತೀನಿ, ಹಂಗಾಗಿ ನನಗೆ ಅದೇ ಅರ್ಧ ನನಗೆ ಒಂದು ಸ್ವಲ್ಪ ಮೈಯೆಲ್ಲ ಭಾರ ಅನಿಸೋದು, ಸ್ವಲ್ಪ ಆಯಾಸ ಆದಂಗೆಲ್ಲ ನನಗೆ ಈ ಥರ ಎಲ್ಲ ಆಗುತ್ತೆ. ಅಂದರೆ ಹೆಚ್ಚಿಗೆ ಮೆಟ್ಲತ್ತು ಇಳಿಯೋಕ್ಕಾಗೋದಿಲ್ಲ, ಹಂಗಾಗಿ ಏನು ಮಾಡೋಕ್ಕಾಗೋದಿಲ್ಲ. ಇವಾಗ ನಾನು ಗಾರ್ಡನಲ್ಲಿ ಕೆಲಸ ಮಾಡಬೇಕು ಅಂದರೆ ಹತ್ತಿ ಇಳಿಲೇಬೇಕಲ್ಲ. ನೋಡಿ, ಟೀ ಎಲ್ಲ ರೆಡಿ ಆಯಿತು. ಇವಾಗ ನಾನು ಅದು ಕಪ್ಪಿಗೆ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಬೆಳಗ್ಗೆ ನಾನು ನಮ್ಮ ಮನೆಯವರು ತಿಂಡಿ ತಂದುಕೊಟ್ಟು ಹೋಗಿದ್ರು ಹೋಟ್ಲಿಂದ, ಏನೂ ಮಾಡಿಲ್ಲ ನಾನು ಅಡುಗೆನ ಬೆಳಗ್ಗೆ. ಹಾಗಾಗಿ ತಿಂಡಿ ತಂದು ಕೊಟ್ಬಿಟ್ಟು ತಿಂದು ನಾನು ಪೂಜೆ ಎಲ್ಲ ಮುಗಿಸಿ ಮಾತ್ರೆ ನುಂಗಿ ಮಲ್ಕೊಂಡವಳು ಇವಾಗೇ ಎದ್ದಿರೋದು. ಎದ್ದು ಸ್ವಲ್ಪ ಟೀ ಎಲ್ಲ ಮಾಡ್ಕೊಂಡು ಕುಡಿದು ಆಮೇಲೆ ಗಾರ್ಡನಿಗೆ ಹೋಗೋಣ ಅಂತ ಕುಡಿತಾ ಇದ್ದೀನಿ ನೋಡಿ. ಅಂದರೆ ನೋಡಿ, 2 ಬನ್ನು, ಅಂದರೆ ಟೀ ಜೊತೆಗೆ 2 ಬನ್ನು ತೊಗೊಂಡಿದ್ದೀನಿ. ಯಾಕೆ ಮಧ್ಯಾಹ್ನನೂ ಊಟ ಮಾಡಿಲ್ಲ ನಾನು. ಅಂದರೆ ಜಾನಿಗೊಂದು ಬನ್ನು, ನನಗೊಂದು ಬನ್ನು. ಅಂದರೆ ಬ್ರೆಡ್ಡೆಲ್ಲ ತಿನ್ನೋದಿಲ್ಲ ನನಗೆ, ಯಾಕೋ ಬ್ರೆಡ್ಡೆಲ್ಲ ಇಷ್ಟ ಆಗೋದಿಲ್ಲ, ಬನ್ನೇ ಇಷ್ಟ ಆಗೋದು. ಹಾಗಾಗಿ ನಾನೊಂದು ಬನ್ ತಿಂದೆ, ಜಾನಿಗೊಂದು ಬನ್ನು ಸಹ ಕೊಟ್ಟೆ. ಅಂದರೆ ನಾನು ಟೀ ಕಾಫಿ ಕುಡಿಬೇಕಾದ್ರೆ ಸಂಜೆ ಟೈಮು ಜಾನಿಗೆ ಏನಾದರೂ ಕೊಡ್ತೀನಿ, ಬನ್ನು ಇಲ್ಲ ಚಕ್ಲಿ ಏನಾದರೂ ಕೊಡ್ತೀವಿ. ಯಾಕೆಂದರೆ ಪಾಪ ನಾವು ಮಾತ್ರ ಟೀ ಕುಡಿತೀವಿ, ಅವನಿಗೇನು ಕೊಟ್ಟಿಲ್ಲ ಅಂದರೆ ನನಗೆ ಮನ್ಸಿಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ನಾನು ಏನು ತಿನ್ನಬೇಕಾದ್ರೂ ಅಷ್ಟೇ ಅವನು ಕೊಟ್ಟೇ ಕೊಡ್ತೀನಿ. ಏಕೆಂದರೆ ನಾವು ಮನುಷ್ಯರು, ಬಾಯಿ ಇರುತ್ತೆ, ಕೈ ಬಾಯಿ ಎಲ್ಲ ಇರುತ್ತೆ, ನಮ್ಗೆ ಏನು ಬೇಕೋ ನಾವು ತಗೊಂಡು ತಿಂತೀವಿ. ಅದೇ ಅವು ಯಾರನ್ನು ಕೇಳ್ತೇವೆ ಹೇಳಿ? ಹಾಗಾಗಿ ನಾನೇ ಅರ್ಥ ಮಾಡಿಕೊಂಡು ಅವನಿಗೆ ಕೊಡ್ತೀನಿ. ಹೇಳ್ಬೇಕು ಅಂದರೆ ನಾನು ಅವನ್ನ ಮಗನಿಗಿನ್ನೂ ಹೆಚ್ಚಾಗಿ ನೋಡ್ತೀನಿ. ಟೀ ಎಲ್ಲ ಕುಡ್ದಿದ್ದಾಯಿತು, ಮನೆ ಕಸ ಗುಡಿಸ್ತಾ ಇದ್ದೆ. ಆವಾಗ ಜಾನಿ ತುಂಬ ಹಿಂಸೆ ಮಾಡೋನು, ಅಲ್ಲಿ ಕಸ ಗುಡ್ಸೋಕ್ಕೆ ಬಿಡ್ತಿರ್ಲಿಲ್ಲ, ಏನಾದರೂ ಕಿತಾಪತಿ ಮಾಡ್ತಾನೆ ಇರೋನು. ನಾನು ರೇಗದೆ, ಹೋಗೋ ಆ ಕಡೆ ಅಂತ ರೇಗಿದ್ದಕ್ಕೆ ನೋಡಿ ಮುನ್ಸ್ಕೊಬಂದು ಅಲ್ಲಿ ಮೆಟ್ಲ ಮೇಲೆ ಕೂತಿದ್ದಾನೆ. ಎಂಥ ಮುನ್ಸು ಬಂದಿದ್ದೆ ನೋಡಿ ಅವನಿಗೆ. ಮೂತಿ ನೋಡಿ ಯಾವ ಕಡೆ ತಿರ್ಸ್ಕೊಂಡಿದ್ದಾನೆ. ನಾನು ಕರೆದ್ರೂ ನನ್ನ ಕಡೆ ನೋಡ್ತಾನೆ ಇಲ್ಲ, ಆ ಕಡೆ ರೋಡ್ ಕಡೆಗೆ ಮೂತಿ ಹಾಕೊಂಡು ಕೂತಿದ್ದಾನೆ. ಕಸ ಎಲ್ಲ ಹೊಡೆದು ಇವಾಗ ಟೆರೆಸ್ಗೆ ಹೋಗೋಣ ಅಂತ ನಾನು ಈ ಬಕೆಟಲ್ಲಿ ಅಂದರೆ ಪೂಜೆ ಮಾಡಿದ್ದು ನೀರೆಲ್ಲ ಇತ್ತಲ್ಲ, ಫೋಟೋ ಎಲ್ಲ ಒರೆಸಿದ್ದು ಅದೆಲ್ಲನೂ ಹಂಗೆ ಇಟ್ಟಿದ್ದೆ. ತಗೊಂಡೋಗಿ ಇವಾಗ ಗಿಡಕ್ಕೆ ಹಾಕೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ನಡಿ ಮೇಲೆ ಹೋಗೋಣ ಅಂದರೆ ಸಾಕು ಹೊರಟಿರ್ತಾನೆ. ಆಮೇಲೆ ಅವನು ಮೆಟ್ಲು ಹತ್ಬಿಟ್ಟು ನನ್ನ ಹಿಂದೆ ನೋಡೋದು, ಬರ್ತಿದ್ದಾಳೋ ಇಲ್ವೋ ಅಂತ ನೋಡೋದು ಅವನು. ನೋಡಿ ಇವಾಗ ಅಲ್ಲಿ ಮೇಲೆ ಬಂದ್ವಿ. ಸೇವಂತಿಗೆ ಗಿಡ ನೋಡಿ ಯಾವ ರೀತಿ ಆಗಿದೆ ಅಂದರೆ ನೈಟು ಮಳೆ ಬಂತಲ್ಲ, ಹಂಗಾಗಿ ಆ ಹೂವಿನ ಭಾರಕ್ಕೆ ಎಲ್ಲ ನೋಡಿ ಕೆಳಗಡೆ ಬಗ್ಗೋಗ್ಬಿಟ್ಟಿದೆ. ಇವಾಗ ಅದಕ್ಕೊಂದು ಕೋಲೇನಾದರೂ ಸಪೋರ್ಟ್ ಕೊಟ್ಬಿಟ್ಟು ಕಟ್ಟಬೇಕು. ನೋಡಿ ಈ ಥರ ಕಟ್ಟಬೇಕು. ಕೆಳಗಡೆ ಫುಲ್ಲು ಈ ಥರ ಆಗ್ಬಿಟ್ಟಿದೆ. ಈ ಸೇವಂತಿಗೆ ಗಿಡಗಳು ಈ ಮಳೆ ಬಂತು ಅಂದರೆ ಇದೇ ಪ್ರಾಬ್ಲಮ್ ಆಗೋದು. ಅದರಲ್ಲೂ ಈ ಗಿಡ ಅಂತೂ ತುಂಬಾ ಹೂವು ಭಾರಕ್ಕೆ ಎಲ್ಲ ಕೆಳಗಡೆ ಕುಸ್ತೋದಂಗೆ ಆಗ್ಬಿಟ್ಟಿರುತ್ತೆ. ನೋಡಿ ಒಂದು ಕೋಲ್ ಸಪೋರ್ಟ್ ಕೊಟ್ಬಿಟ್ಟು ಅದಕ್ಕೆ ನಾನು ಆ ಪೈಪಿಗೂ ಸಹ ಸೇರಿಸಿ ಕಟ್ಟಿದ್ದೀನಿ. ಇನ್ನೂ ಏನಾದರೂ ಮತ್ತೆ ಮಳೆ ಬಂದರೆ ಇದು ಇದೇ ಥರನೇ ಆಗುತ್ತೆ. ವರ್ಷ ವರ್ಷ ಇದೇ ರೀತಿಯೇ ಆಗುತ್ತೆ ಈ ಸೇವಂತಿಗೆ ಗಿಡಗಳು. ಈ ಟೊಮೊಟೊ ಗಿಡನೂ ಅಷ್ಟೇ ಯಾವ ರೀತಿಯಾಗಿದೆ. ಅದರಲ್ಲಿ ಟೊಮೊಟೊ ಗಿಡ ಮತ್ತು ಚಪ್ರದ ಅವರೆಕಾಯಿ ಗಿಡ, ಲಾಂಗ್ ಬೀನ್ಸ್ ಗಿಡ ಅವೆಲ್ಲ ಬಾಗೋದಂಗೆ ಆಗ್ಬಿಟ್ಟಿದೆ. ಅಂದರೆ ನೈಟ್ ಮಳೆ ಬಂತಲ್ಲ, ಹಂಗಾಗಿ ಈ ಥರ ಆಗಿದೆ. ಇವಾಗ ನೋಡಿ ಅದಕ್ಕೆಲ್ಲ ಒಂದು ದಾರ ಹಾಕಿ ಅದು ಒಣಗೋಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟು ಕಟ್ಟಿದ್ದೀನಿ. ಅಂದರೆ ಒಂದು ಸ್ವಲ್ಪನೇ ಕೆಲಸ ಮಾಡಿರೋದು ಇವತ್ತು, ಯಾಕೆಂದರೆ ನನಗೆ ಮೈಗೆ ಹುಷಾರಿಲ್ಲದೆ ಇರೋ ಕಾರಣ ಏನು ಹೆಚ್ಚಿಗೆ ಕೆಲಸ ಏನು ಮಾಡಿಲ್ಲ ನಾನು. ಹಾಗಾಗಿ ಅದು ಟೊಮೊಟೊ ಗಿಡ ಎಲ್ಲ ಬಗ್ಗೋದಂಗೆ ಆಗಿರೋದನ್ನು ಮಾತ್ರ ಕಟ್ಟಿದ್ದೀನಿ ಅಷ್ಟೇ. ಅಂದರೆ ಇನ್ನೂ ಸುಮಾರು ಕೆಲಸಗಳಿದೆ, ಸ್ವಲ್ಪ ನೋಡೋಣ, ಸುಧಾರಿಸ್ಕೊಂಡು ಮಾಡೋಣ ಅಂದ್ಕೊಂಡು ಏನೂ ಮಾಡಿಲ್ಲ. ಇವು ಟೊಮೊಟೊ ಗಿಡಗಳು ಮಾತ್ರ ಕಟ್ಟುತ್ತಿದ್ದೀನಿ. ನೋಡಿ ಅಲ್ಲಿ ಜಾನಿ ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ ಅವನು. ನಾನು ಅಲ್ಲೆಲ್ಲ ಟೊಮೊಟೊ ಗಿಡ ಎಲ್ಲ ಒಂದು ದಾರ ಕಟ್ಟುತ್ತಾ ಇದ್ದರೆ ಇವನು ನೋಡಿ ಅಲ್ಲಿ ಮಲ್ಲಿಗೆ ಗಿಡಗಳು ಅಷ್ಟೇ ಫುಲ್ಲು ಹರಡ್ಕೊಂಡ್ಬಿಟ್ಟಿದ್ದಾವೆ, ಅವು ಸಹ ಕಟ್ಟೇ ಇರಲಿಲ್ಲ. ಹಾಗಾಗಿ ಇವತ್ತು ಅದನ್ನು ಸ್ವಲ್ಪ ಕಟ್ಟುತ್ತಾ ಇದ್ದೀನಿ. ಅಂದರೆ ಯಾವ್ಯಾವ ಗಿಡ ಎಲ್ಲ ಬಗ್ಗೋಗಿದ್ದೋ ನೋಡಿ ಆ ಗಿಡಗಳನ್ನೆಲ್ಲನೂ ಕಟ್ಟುತ್ತಾ ಇದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ ಕೆಲಸಗಳು. ನನ್ನಲ್ಲಿ ಕೆಲಸ ಇಲ್ಲ ಅನ್ನೋ ದಿನನೇ ಇರೋದಿಲ್ಲ, ಏನಾದರೂ ಒಂದೊಂದು ಕೆಲಸ ಅಂತೂ ಇದ್ದೇ ಇರುತ್ತೆ. ಈ ಸೇವಂತಿಗೆ ನೋಡಿ ಇದು ಕಟಿಂಗ್ ಇಟ್ಟಿದ್ದೆ ನಾನು. ಅಂದರೆ ಅದು ಚಿಕ್ಕ ಚಿಕ್ಕದಾಗಿ ಹೂ ಬಿಟ್ಟಿದೆ ಅಲ್ಲ ಪಿಂಕುದು, ಅದಿನ್ನೇನಕ್ಕೆ ಬೇಡ ಅಂದ್ಬಿಟ್ಟು ಅದನ್ನು ತೆಗೆದಾಕ್ತಾ ಇದ್ದೀನಿ. ಸುಮ್ಮನೆ ದೊಡ್ಡ ದೊಡ್ಡದು ಹೂವು ಬಿಟ್ಟರೆ ಪರವಾಗಿಲ್ಲ, ಇದು ಚಿಕ್ಕ ಚಿಕ್ಕದು ಈ ಥರ ಎಲ್ಲ ನನಗೆ ಇಷ್ಟ ಆಗೋದಿಲ್ಲ. ಸುಮ್ಮನೆ ಯಾಕೆ ಅದನ್ನೆಲ್ಲನೂ ಬೆಳೆಸ್ಕೊಂಡು ಪಾಟು ವೇಸ್ಟು, ಮಣ್ಣು ಗೊಬ್ಬರ ಎಲ್ಲ ವೇಸ್ಟು. ಹಾಗಾಗಿ ಅದನ್ನು ಸಹ ನಾನು ತೆಗೆದು ಬಿಸಾಕ್ತಾ ಇದ್ದೀನಿ. ನಾನು ಕಟಿಂಗ್ ಇಟ್ಟಿದ್ದೆ ಸುಮಾರು, ಅದು ಯಾವ್ಯಾವ ಕಲರ್ ಬರುತ್ತೋ ನೋಡಿ ಆಮೇಲೆ ತೆಗೆದಾಕೋಣ ಅಂದ್ಬಿಟ್ಟು ಇಟ್ಟಿದ್ದೆ ಅಷ್ಟೇ. ನೋಡಿ ಜಾನಿ ನೋಡಿ, ಅಂದರೆ ಸಾಯಂಕಾಲ ಇದು 5 ಗಂಟೆಯಲ್ಲಿ ನಾನು ಗಾರ್ಡನಿಗೆ ಬಂದಿರೋದು. ನೋಡಿ ಅಲ್ಲಿ ಸೋಲಾರ್ ಅಡಿಲಿ ಹೋಗಿ ಮಲ್ಕೊಂಡಿದ್ದಾನೆ. ಇವನಿಗೂ ನಂತರ ಏನು ಮಾಡೋಕ್ಕಾಗೋದಿಲ್ಲ, ಬಿಸಿಲಿದ್ದಾಗಲೂ ಹೋಯ್ತಾನೆ, ತಂಪತ್ತಾಗಿದ್ದಾಗೂ ಸೋಲಾರ್ ಅಡಿಲಿ ಹೋಗಿ ಮಲ್ಕೋತಾನೆ. ಅವನಿಗೇನು ಅನಿಸುತ್ತೋ ಏನೋ ಗೊತ್ತಿಲ್ಲ. ನೋಡಿ ಇನ್ನು ಇದು ಮಲ್ಲಿಗೆ ಗಿಡಗಳು ಅಷ್ಟೇ ನೋಡಿ ಈ ಥರ ಎಲ್ಲ ಫುಲ್ಲು ಹರಡ್ಕೊಂಬಿಟ್ಟಿದೆ. ಅದೆಲ್ಲನೂ ನಾನು ಇವತ್ತು ಒಂದು ದಾರ ಹಾಕಿ ಎಲ್ಲನೂ ಕಟ್ಟುತ್ತಾ ಇದ್ದೀನಿ. ಈ ಟೊಮೊಟೊ ಗಿಡದಲ್ಲಿ ಹಣ್ಣೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಆ ಟೊಮೊಟೊ ಗಿಡನೂ ತೆಗೆದಾಕ್ತಾ ಇದ್ದೀನಿ. ನೋಡಿ ಗಾರ್ಡನಲ್ಲಿ ಕೆಲಸ ಮಾಡ್ತಿದ್ದಂಗೆ ಜೋರು ಗಾಳಿ ಮಳೆ. ಈ ಜಾನಿ ಹೋಗು ಅಂದರೂ ಹೋಗೋದೇ ಇಲ್ಲ, ಅವ್ನು ನನ್ನ ಜೊತೆನೇ ಇರಬೇಕು.
ಬಾ. ನಡಿ ನಡಿ. ಯಾಕೆ?
ಮನೆಗೆ ಬರೋಷ್ಟರೊಳಗೆ ತಲೆ ಎಲ್ಲ ನೆಂದೇ ಹೋಯ್ತು ನೋಡಿ. ಅಂದರೆ ದಪ್ಪ ದಪ್ಪ ಹನಿ ಬೀಳ್ತಾಯಿತ್ತು. ಹಾಗಾಗಿ ಮನೆಗೆ ಬಂದು ಸ್ವಲ್ಪ ತಲೆ ಎಲ್ಲ ಒರೆಸ್ಕೊಂಡೆ ನಾನು. ಅಂದರೆ ಹೊರಗಡೆ ನಿಂತಿದ್ವಿ. ಜಾನಿ ನೋಡಿ ಅಲ್ಲಿ ಮಳೆ ನೋಡ್ಕೊಂಡು ನಿಂತಿದ್ದಾನೆ. ನಗು ಬರುತ್ತೆ ಅವನು ಹಂಗೆ ನಿಂತಿದ್ರೆ. ಬೊಕ್ಕೆ ಏನಪ್ಪ ಇದು, ಬೊಕ್ಕೆ ಎಲ್ಲ ಇಟ್ಕೊಂಡಿದ್ದಾರೆ ಅಂದ್ಕೊಂಡ್ರ? ಬೊಕ್ಕೆ ನಮ್ಮ ಮನೆಯವ್ರು ನನಗೆ ತಂದು ಕೊಟ್ಟಿದ್ದು ಬೊಕ್ಕೆ ಎಲ್ಲ ಇದು. ಪಾಪ ಯಾರೋ ಗಾಡೀಲಿ ಬಿಟ್ಟೋಗಿದ್ರಂತೆ, ಹಂಗಾಗಿ ಅದು ವೇಸ್ಟ್ ಆಗುತ್ತಲ್ಲ ಅಂತ ತಗೊಬಂದಿದ್ದಾರೆ. ಹಂಗೆ ನಾನು ಅದನ್ನು ಸ್ವಲ್ಪ ಹಿಡ್ಕೊಂಡು ತೋರಿಸ್ದೆ ಅಷ್ಟೇ ನಿಮಗೆ. ಸೊಪ್ಪು ಸೋಸೋಣ ಅಂತ ಕೂತ್ಕೊಂಡ್ರೆ ಜಾನಿ ನೋಡಿ ಯಾವ ರೀತಿ ಕಿತಾಪತಿ ಮಾಡ್ತಾವನೆ.
ಏನ್ ನಿಂದು? ನಾನು ಸೊಪ್ಪು ಸೋಸ್ಬಾರ್ದಾ? ಸೊಪ್ಪು ಸೋಸ್ಬಾರ್ದಾ? ಹೋಗ, ಆಚೆ ಕಡೆ ಆಟಾಡೋದು ಹೋಗ. ಯಾರಿಗೆ ಹೇಳ್ತಿರೋದು? ನಿನಗೆ ತಾನೇ. ಹೋಗ.
ನೋಡಿ, ನಾನು ಬೈತಾ ಇದ್ರೆ ಕೇಳಿಸ್ಕೊಂಡು ಸುಮ್ಮನೆ ಹೆಂಗೆ ನಿಂತಿರ್ತಾನೆ ನೋಡಿ ಮಳ್ಳನ್ ಥರ. ಈ ಥರ ತೀಟೆ ಮಾಡೋದ್ರಿಂದ ನಮ್ಗೆ ಎಷ್ಟೇ ಬೇಜಾರಿದ್ರೂ ಎಲ್ಲ ದೂರ ಆಗ್ಬಿಡುತ್ತೆ.
ಹೋಗು. ಹೋಗೋ ಹೋಗುವ ಪೋಲಿ. ಏನು ಏನು ತಗೋ. ಹೋಗು ಆಚೆಗೆ ಹೋಗು ಹೋಗು. ಕುತ್ಕೋ, ಇಲ್ಲಿ ಕುತ್ಕೋ ಕುತ್ಕೋ.
ಒಂದು ಹೂ ಕಟ್ಟುತ್ತಿದ್ರು ಅಷ್ಟೇ, ಸೊಪ್ಪು ಸೋಸ್ತಿದ್ರು ಅಷ್ಟೇ, ಇದೇ ಥರನೇ ಕುತ್ಕೊಳ್ಳೋದು ಅವನು. ನನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ನಾನು ಎಲ್ಲೇ ಕೂತಿದ್ರು ಇದೇ ಥರ ಬಂದು ಪಕ್ಕದಲ್ಲೇ ಕುತ್ಕೋತಾನೆ. ನಮ್ಮ ಮನೆಯವರು ಬೊಕ್ಕೆ ತಂದಿದ್ರಲ್ಲ, ಅದರಲ್ಲಿ ಜರ್ಬೇರ ಮತ್ತು ಗುಲಾಬಿ ಎಲ್ಲ ಇತ್ತಲ್ಲ, ಅದೆಲ್ಲ ನೀರಲ್ಲಿ ಹಾಕಿದ್ದೀನಿ. ನೋಡೋಣ, ಅದು ಕಟಿಂಗ್ ಇಡೋಣ, ಬರುತ್ತೋ ಏನೋ. ಯಾವುದಾದ್ರೂ ಅಷ್ಟೇ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಫಲ ಸಿಗುತ್ತೋ ಬಿಡುತ್ತೋ ಅದು ನೆಕ್ಸ್ಟು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.